ಜನವರಿ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಭೇರ್ಯ ಗ್ರಾಮದಲ್ಲಿ ಬಹಳ ಅದ್ಧೂರಿಯಾಗಿ ಭೀಮಾ ಕೊರೆಗಾಂವ್.
ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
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 ಶಪಥಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿನ್ನಾಣೆ.
ಶಪಥಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿನ್ನಾಣೆ.
ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕು ಭೇರ್ಯ ಗ್ರಾಮದಲ್ಲಿ ಭೀಮ ಕೊರೆಗಾಂವ್ ವಿಜಯೋತ್ಸವವನ್ನು ಬಹಳ ಬಹಳ ಸಕಲ ಸಿದ್ಧತೆಯಿಂದ ನಡೆಯುತ್ತಿದೆ. ಜನವರಿ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಭೇರ್ಯ ಗ್ರಾಮದಲ್ಲಿ ಬೃಹತ್ ಮೆರವಣಿಗೆ ಇರುತ್ತದೆ. ಸಾಲಿಗ್ರಾಮ ತಾಲೂಕು ಹಾಗೂ ಕೆ ಆರ್ ನಗರ ತಾಲೂಕು ಅವಳಿ ದಲಿತ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ.